KSET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು ಇವತ್ತು. ನೋಡಿ, 3ನೇ ತಾರೀಕು ಉಪನ್ಯಾಸಕರ ಅರ್ಹತಾ ಪರೀಕ್ಷೆ ಅಂತ ಹೇಳಿದರೆ ಇಲ್ಲಿ KSET 2023ರ ತಾತ್ಕಾಲಿಕ ಅಂಕಪಟ್ಟಿ ಪ್ರಕಟ ಅಂತ ಹೇಳಿದ್ದಾರೆ. ಸೊ ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಮಾಹಿತಿಗಳು ಹೊರಗಡೆ ಬಂದಿದೆ ಅಂತ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ KSET ಪರೀಕ್ಷೆ 2023ರ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ತಾತ್ಕಾಲಿಕ ಸ್ಕೋರ್ ಪಟ್ಟಿ ಅಂದರೆ is nothing, that is provisional score list ಅಂದ್ಬಿಟ್ಟು ಪದವಿ ಕಾಲೇಜು ಉಪನ್ಯಾಸಕರ ಅರ್ಹತಾ ಪರೀಕ್ಷೆಯಾದ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET, so Karnataka state eligibility test ಅಂತ ಹೇಳ್ತಾರೆ. ಸೊ ಇದರ 2023ನೇ ಸಾಲಿನ ಪರೀಕ್ಷೆಯನ್ನೇ ಕಳೆದ ಜನವರಿ ತಿಂಗಳಲ್ಲಿ ನಡೆಸಲಾಗಿತ್ತು. ಅದರಲ್ಲಿ ನಿಮಗೆ ಗೊತ್ತೇ ಇದೆ, ಸಾಕಷ್ಟು ಜನ ಅಪ್ಲಿಕೇಶನ್ ಹಾಕಿ ಎಕ್ಸಾಮನ್ನು ಫೇಸ್ ಮಾಡಿದರು. ಸೊ ಜನವರಿ ತಿಂಗಳಲ್ಲಿ ಈಗ ನೋಡಿ, ಇಲ್ಲಿ ಒಂದಷ್ಟು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಗೆ ಬರೆದವರು ಈಗ ತಮ್ಮ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಚೆಕ್ ಮಾಡ್ಬೋದು ಅಂತ. ಅಂದರೆ ಯಾರ್ಯಾರು ಎಷ್ಟೆಷ್ಟು ಸ್ಕೋರನ್ನು ಮಾಡಿದ್ದಾರೆ ಅಂತ ಆ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಅವರು ಚೆಕ್ ಮಾಡ್ಬೋದು. ಸೊ ಇದು ನಿಮಗೆ I think final score list ಅಲ್ಲ ಇದು, ಅದು ಟೆಂಪ್ರರಿ ಆಗಿರ್ತಕ್ಕಂಥದ್ದು. ಅದನ್ನು ಪ್ರಾವಿಷನಲ್ ಸ್ಕೋರ್ಸ್ ಲಿಸ್ಟ್ ಅಂತ ಹೇಳುವಂಥದ್ದನ್ನು. KSET 2023 ಪರೀಕ್ಷೆಯ ತಾತ್ಕಾಲಿಕ ಅಂಕಪಟ್ಟಿಯನ್ನು ಇದೀಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಬಿಡುಗಡೆ ಮಾಡಿದೆ. ಅಂದರೆ KA ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ನೀವು ಅಲ್ಲಿ ನೋಡ್ಕೊಳ್ಬೋದು. ಈ ಪರೀಕ್ಷೆ ಬರೆದಂಥ ಅಭ್ಯರ್ಥಿಗಳು ತಮ್ಮ ವಿಷಯವಾರು ಲಿಂಕ್ ಕ್ಲಿಕ್ ಮಾಡುವ ಮೂಲಕ ತಾತ್ಕಾಲಿಕ ಅಂಕಪಟ್ಟಿಯನ್ನು ಚೆಕ್ ಮಾಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಹಾಗೆಯೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯು 2024ರ ಜನವರಿ 13ರಂದು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನು ರಾಜ್ಯಾದ್ಯಂತ ವಿವಿಧ ಕೇಂದ್ರಗಳಲ್ಲಿ ನಡೆಸಿತ್ತು ಅಂತ. ಸೊ ಅದಾದ ಮೇಲೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಅದು ಬಿಡುಗಡೆ ಮಾಡಿತ್ತು ಅಂತ. ನಂತರ ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡಿ ಅಭ್ಯರ್ಥಿಗಳು ಸಲ್ಲಿಸಿದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ದಿನಾಂಕ 4/4/2024ರಂದು ಅಂತಿಮ ಕೀ ಉತ್ತರವನ್ನು ಪ್ರಕಟ ಮಾಡಲಾಗಿದೆ. ಸೊ ಯಾವುದೇ ಎಕ್ಸಾಮ್ ಕಾಲ್ಫರ್ ಆಗಿರೋ, ಸೊ ವೆದರ್ it is ಅದು ಎಲಿಜಿಬಲ್ ಎಕ್ಸಾಮ್ ಆಗಲಿ ಅಥವಾ ಅಪಾಯಿಂಟ್ಮೆಂಟ್ ಎಕ್ಸಾಮ್ ಆಗಲಿ, ಕೀ ಆನ್ಸರ್ಸ್ ಬಿಟ್ಟಾಗ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಒಂದಷ್ಟು ಟೈಮ್ ಇರುತ್ತೆ. ಅದಾದ ನಂತರದಲ್ಲಿ ಕೀ ಆನ್ಸರ್ ರಿವೈಸ್ಡ್ ಆಗಿ ಸೊ ಫೈನಲ್ ಕೀ ಆನ್ಸರ್ಸನ್ನು ಬಿಡುಗಡೆ ಮಾಡುವಂಥದ್ದು. ಸೊ ಈಗೇನು ಮಾಡಿದ್ದಾರೆ, ಪ್ರಸ್ತುತ KSET ಪರೀಕ್ಷೆಯ ಪತ್ರಿಕೆ 1 ಮತ್ತು ಸುಮಾರು 41 ವಿಷಯಗಳ ವಿಷಯವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರವು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ ಈಗ. ಸೊ ಇದಕ್ಕೂ ಕೂಡ ಆಕ್ಷೇಪಣೆಗೆ ಆಹ್ವಾನ ಅಂತ ಹೇಳಿದ್ದಾರೆ. ಈಗೇನು ಬಿಡುಗಡೆ ಮಾಡಿದ್ದಾರೆ ಸೊ ವಿಷಯವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ವೆಬ್ಸೈಟಲ್ಲಿ, ಸೊ ಅದಕ್ಕೂ ಕೂಡ ಆಕ್ಷೇಪಣೆಯನ್ನು ಆಹ್ವಾನ ಮಾಡಿದ್ದಾರೆ. ನೋಡಿ, ಅದು ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿದ್ದಾರೆ, ಆಕ್ಷೇಪಣೆಗಳಿಗೆ ಆಹ್ವಾನ ಅಂತ. ಪ್ರಸ್ತುತ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಬಿಡುಗಡೆ ಮಾಡಿರ್ತಕ್ಕಂಥ ಒಂದು KSET ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆ ಇದ್ದಲ್ಲಿ ವಿವರವಾದ ಮಾಹಿತಿಗಳೊಂದಿಗೆ ಸಲ್ಲಿಸಲು ಮೇ 10, 2024, ಅಂದರೆ ಸೊ ಇನ್ನೊಂದು ವಾರ ಟೈಮ್ ಇದೆ ನಿಮಗೆ. ಇವತ್ತಿಂದ ಕೌಂಟ್ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ವಾರ ಟೈಮ್ ಕೊಟ್ಟಿದ್ದಾರೆ. ಸೊ ಆಕ್ಷೇಪಣೆಯನ್ನು ನೀವು ಸಲ್ಲಿಸಬೇಕು ಅಂದರೆ ಅದೊಂದು ಇಮೇಲ್ ಐಡಿಯನ್ನು ಅವ್ರು ಹೇಳಿದ್ದಾರೆ ಇಲ್ಲಿ, keakset2023@gmail.comಗೆ. ಸೊ ನೀವು ಇಮೇಲ್ ಮಾಡೋದ್ರ ಮುಖಾಂತರ ನಿಮ್ಮ ಅಬ್ಜೆಕ್ಷನ್ಸನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ದಯಮಾಡಿ ಸೊ ಯಾರಿಗೆ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಅಂತ ಅನ್ಸುತ್ತೋ, ಈಗೇನು ತಾತ್ಕಾಲಿಕ ಅಂಕಪಟ್ಟಿ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ನಿಮ್ಮ ಸ್ಕೋರು ಏನು ಗೇನ್ ಮಾಡಿದಾರ ಪ್ರಾವಿಷನಲ್ ಲಿಸ್ಟಲ್ಲಿ ಸ್ಕೋರ್ ಪಟ್ಟಿಯಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಸರಿ ಇಲ್ಲ ಅಂತ ಕಂಡು ಬಂದರೆ ನೀವು ಬೇಕಾದ್ರೆ ಅದನ್ನು ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅವಕಾಶ ಮಾಡಿದ್ದಾರೆ. ನೋಡಿ, ಇಲ್ಲಿ ವಿಶೇಷ ಸೂಚನೆ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನಾನು ಇದನ್ನೇ ತಮ್ಮನೇನಲ್ಲಿ ನಾನು ಇವತ್ತು ಕೋಟ್ ಮಾಡಿರೋದು. ಸೊ ಏನಕ್ಕೆ ಈಗ ಬಿಡುಗಡೆ ಮಾಡಿರ್ತಕ್ಕಂಥ ತಾತ್ಕಾಲಿಕ ಅಂಕಪಟ್ಟಿ ಆಧಾರದ ಮೇಲೆ ಅಭ್ಯರ್ಥಿ ಏನು ಮಾಡಬೇಕು, KSET 2023ರಲ್ಲಿ ಅರ್ಹತೆಯನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ಭಾವಿಸಬಾರದು. ಇದು ಬಂದ್ಬಿಟ್ಟು ಕೇವಲ ತಾತ್ಕಾಲಿಕ ಅಂಕಪಟ್ಟಿ, ತಾತ್ಕಾಲಿಕ ಸ್ಕೋರ್ ವಿವರ ಅಷ್ಟೇ ಬಿಡುಗಡೆ ಮಾಡಿರುವಂಥದ್ದು. ಸೊ ಇದೇ ಅಂತಿಮ ಅಂತ ಅಂದ್ಕೊಂಡು ನಾವು ಕನ್ಸಿಡರ್ ಮಾಡ್ಕೊಳ್ಳೋಂಗಿಲ್ಲ. ಅಂದರೆ ಯಾರೆಲ್ಲ ಒಂದು KSET ಎಕ್ಸಾಮನ್ನು ಫೇಸ್ ಮಾಡಿದಾರೋ ಅಭ್ಯರ್ಥಿಗಳಿಗೆ ಬೇಕಾದ್ರೆ ಇನ್ನೊಂದ್ಸಲ ಓದ್ಬಿಡ್ತೀನಿ. ಈಗೇನು ಬಿಡುಗಡೆ ಮಾಡಿದರೆ ಈ ತಾತ್ಕಾಲಿಕ ಅಂಕಪಟ್ಟಿ ಆಧಾರದ ಮೇಲೆ ಅಭ್ಯರ್ಥಿಯು KSET 2023ರಲ್ಲಿ ಅರ್ಹತೆ ಪಡೆದಿದ್ದಾರೆಂದು ಭಾವಿಸಬಾರದು ಎಂದು KEA ಸೂಚನೆಯನ್ನು ನೀಡಿದೆ. ನೋಡಿ, ಅವರೇ ಹೇಳ್ಬಿಟ್ಟಿದ್ದಾರೆ ಈಗ ಡಿಕ್ಲರೇಷನ್ ಮಾಡಿ. ಸೊ ಆ ಥರ ಯಾವುದೇ ಕಾರಣಕ್ಕೂ ಅನ್ಕೊಳ್ಳೋದು ಬೇಡ ಅಂತ. ಯಾಕೆಂದರೆ ಯಾವಾಗ ಅವೆಲ್ಲವೂ ಕೂಡ ಫೈನಲೈಸ್ ಆಗಿ ನಿಮಗೆ ಮತ್ತೊಂದು ಸ್ಕೋರ್ ಲಿಸ್ಟ್ ಬಿಡುಗಡೆ ಆಗುತ್ತೆ ಅಂದರೆ, ಈಗ ಏನು ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಅದನ್ನು ಮತ್ತೆ ಎಲ್ಲ ರಿವೈಸ್ ಮಾಡಿ ಮತ್ತೊಂದು ಸ್ಕೋರ್ ಲಿಸ್ಟನ್ನು ಬಿಟ್ಟು, ಸೊ ಆಮೇಲೆ ಅದನ್ನು ಫೈನಲ್ ಲಿಸ್ಟಲ್ಲಿ ಕನ್ಸಿಡರ್ ಮಾಡ್ತಾರೆ. ಸೊ ಏನೇನು ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ತಾತ್ಕಾಲಿಕ ಅಂಕಪಟ್ಟಿಯನ್ನು ಚೆಕ್ ಮಾಡ್ತಕ್ಕಂಥ ವಿಧಾನ ಅಂದರೆ ಈಗ ಬಿಟ್ಟಿರ್ತಕ್ಕಂಥ ಒಂದು ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಏನಿದೆ ಅದನ್ನು how to check ಅಂತ, ಯಾವ ರೀತಿ ಚೆಕ್ ಮಾಡಬೇಕು ಅಂತ. ಸೊ I think ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಅದನ್ನು. ಯೂಶಲಿ ಆನ್ಲೈನಲ್ಲಿ ಬ್ರೌಸಿಂಗಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋರು, ವೆಬ್ಸೈಟ್ ಸರ್ಚ್ ಮಾಡಿ ಅಪ್ಲಿಕೇಶನ್ ಹಾಕೋರಿಗೆ ಇವೆಲ್ಲ ಗೊತ್ತಿರುತ್ತೆ, ಬಟ್ ತೊಂದರೆ ಇಲ್ಲ, ಹೇಳ್ಬಿಡ್ತೀನಿ ನೋಡಿ. ಫಸ್ಟು KEA ವೆಬ್ಸೈಟ್ಗೆ ನೀವು ಭೇಟಿ ಕೊಡಬೇಕಾಗುತ್ತೆ. ಅದಾದ ನಂತರದಲ್ಲಿ ತೆರೆದ ಮುಖಪುಟದಲ್ಲಿ ಇತ್ತೀಚಿನ ಪ್ರಕಟಣೆಗಳು ಎಂಬಲ್ಲಿ ಗಮನಿಸಿ ಅಂತ, ಅಂದರೆ ರೀಸೆಂಟ್ ಡೇಟಾಸ್ ಏನಿರುತ್ತೆ ಅಲ್ಲಿ ಕನ್ನಡದಲ್ಲಿ ಫ್ಲಾಶ್ ಆಗ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಮೇ 2ರಂದು KSET ತಾತ್ಕಾಲಿಕ ಅಂಕಪಟ್ಟಿಗಳನ್ನು ವಿಷಯವಾರು ಬಿಡುಗಡೆ ಮಾಡಲಾಗಿದೆ. ನೀವು ಪರೀಕ್ಷೆ ಬರೆದಂಥ ವಿಷಯವನ್ನು ಆಯ್ಕೆ ಮಾಡ್ಕೊಂಡು ಏನು ಮಾಡಬೇಕು, ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಆವಾಗ ಒಂದು PDF file open ಆಗುತ್ತೆ ಅಲ್ಲಿ. ಸೊ ಆ PDF ಲಿಸ್ಟಲ್ಲಿ ಎಲ್ಲವೂ ಇರುತ್ತೆ. ಸೊ ಹೆಸರು, ರಿಜಿಸ್ಟರ್ ನಂಬರ್ ಪ್ರಕಾರ ನಿಮ್ಮ ಅಂಕಗಳನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆಕ್ಷೇಪಣೆಗಳಿದ್ದಲ್ಲಿ ಮೇಲೆ ತಿಳಿಸಿದಂತೆ ಸವಿವರ ಮಾಹಿತಿಗಳೊಂದಿಗೆ ಇಮೇಲ್ ವಿಳಾಸಕ್ಕೆ ಕಳಿಸಿ ಅಂತ ಹೇಳಿದ್ದಾರೆ. ಯಾರಿಗಾದರೂ ಡೌಟ್ಸ್ ಇದ್ದರೆ I think ಆ ಒಂದು ಏನು ಪ್ರಾವಿಷನಲ್ ಸ್ಕೋರ್ ಲಿಸ್ಟ್ ಬಿಡುಗಡೆ ಮಾಡಿದ್ರೆ KEA ಅವರು ವೆಬ್ಸೈಟ್ನಲ್ಲಿ, ಅದ್ರ ಬಗ್ಗೆ ಏನಾದರೂ I think ಸರಿ ಇಲ್ಲ ಅಂತ ಕಂಡು ಬಂದರೆ ಅವರು ವಿತಿನ್ 1 ವೀಕ್ ಒಳಗಡೆ, ಸೊ ಮೇ 10ವರೆಗೆ ಟೈಮನ್ನು ಹೇಳಿದರೆ ಈಗ, ಸೊ ಅಲ್ಲಿವರೆಗೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇದನ್ನು ಹೇಳಬೇಕಿತ್ತು. I think ನಾನು ಬೆಳಗ್ಗೆ ಹೇಳಬೇಕಿತ್ತು, ಆ್ಯಕ್ಚುಲಿ ಹೇಳಲಿಕ್ಕಾಗಿರಲಿಲ್ಲ. ಸೊ ಇವಾಗ ನಿಮಗೆಲ್ಲ ಮಾಹಿತಿಯನ್ನು ಕನ್ವೆ ಮಾಡಿದೆ ನೋಡಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ಸ್ ಬಂದರೆ ಇಮಿಡಿಯೇಟ್ ನಿಮಗೆ ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ. ಸೊ ಇಷ್ಟು ಹೊತ್ತು ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ thank you so much.